ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಆ ಥರ ದಾಲ್ ಆಮೇಲೆ ಜೀರಾ ರೈಸ್ ಮಾಡೋಕೆ ನಾನಿಲ್ಲಿ ಒಂದು 2ರಿಂದ 3 ಟೊಮೆಟೊ ಹಣ್ಣು ತೊಗೊಂಡೇನಿ ರೀ. ಆಮೇಲೆ ಒಂದೆರಡು ಪತ್ತಾಗುವಷ್ಟು ಕರಿಬೇವು ತೊಗೊಂಡೇನಿ. ಆಮೇಲೆ ಸಣ್ಣಗೆ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪು, ಆಮೇಲೆ ಸಣ್ಣಗೆ ಕಟ್ ಮಾಡಿದಂಥ ಉಳ್ಳಾಗಡ್ಡಿ. ಫಸ್ಟಿಗೆ ನಾವೇನು ಮಾಡೋದಪ್ಪ ಅಂತಂದ್ರೆ ಇಲ್ಲೇ ನಾನು ಇದು ರೀ ಸಾರಿಗೆ ಹಾಕ್ತೇವಲ್ಲ ರೀ ನಾವು ಬೇಳೆ, ಅದು ತೊಗೊಂಡೇನಿ. ಆಮೇಲೆ ಚೆನ್ನಾಗಿ ಬೇಳೆನೂ ತೊಗೊಂಡೇನಿ ರೀ, ಯಾಕಂದ್ರೆ ಚೆನ್ನಾಗಿ ಬೇಳೆ ಸ್ವಲ್ಪ ಇತ್ತು. ಹಾಗಾಗಿ ಇವಾಗ ಇದು ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ನೀರು ಹಾಕಿ ನೆನ್ಸಕ್ಕೆ ಇಟ್ಬಿಡೋಣ್ರಿ ಅದು. ಇವಾಗ ಇದು ಸ್ವಲ್ಪ ಹೊತ್ತು ನೆನೀರಿ. ಇಲ್ಲಿ ಇವಾಗ ನಾನು ಒಂದು ಕುಕ್ಕರ್ ಹಾಕಿಟ್ಟೇನಿ ರೀ. ಕುಕ್ಕರಿಗೆ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ರೀ. ನಾನು ಎಣ್ಣೆ ಎದಕ್ಕೆ ಹಾಕ್ಕೊಳತ್ತೇನಪ್ಪ ಅಂತಂದ್ರೆ ನಮ್ಗೆ ನಾನು ಮಾಡಿದಂಥ ದಾಲಿಗೆ ಈ ರೀತಿನ ಮಾಡ್ಕೋಬೇಕ್ರಿ ಅದು ಫಸ್ಟಿಗೆ. ಆಮೇಲೆ ನಾವೇನು ಮಾಡ್ತೀವಿ ರೀ, ಸಾರಿಗೆ ಹಾಕೋಬೇಕಾದ್ರೆ ಎಲ್ಲ ಅದ್ರೊಳಗೆ ಹೆಚ್ಚಾಕಿ ಸೀಟಿ ಮಾಡಿಸ್ಬಿಡ್ತೇವೆ ರೀ. ಆದರೆ ಇದು ಹಾಗಲ್ಲ ರೀ, ಎಲ್ಲ ಫಸ್ಟಿಗೆ ನಾವು ಫ್ರೈ ಮಾಡ್ಕೋಬೇಕು. ಹಾಗಾಗಿ ಒಂದು 2ರಿಂದ 3 ಚಮಚ ಆಗುವಷ್ಟು ನಾನು ಎಣ್ಣೆನ ಹಾಕ್ಕೊಳತ್ತೇನೆ ರೀ ಇಲ್ಲಿ. ನಾವು ಆಗಲ್ಲೇ ಆಮೇಲೆ ಮತ್ತೆ ಎಣ್ಣೆ ಹಾಕೊಳ್ಳೋಂಥ ಪರಿಸ್ಥಿತಿ ಬರಲ್ಲ ರೀ. ಹಾಗಾಗಿ ಇವಾಗ ನಾವು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಬಿಡೋಣ ರೀ. ಅವಾಗ ಇಷ್ಟಾದ್ರೆ ಸಾಕ್ರಿ, ಎಣ್ಣೆ ಸ್ವಲ್ಪ ಬಿಸಿ ಆಗಲಿ ಅದು. ಇಲ್ಲಿ ನಮ್ದು ಎಣ್ಣೆ ಬಿಸಿ ಆಗತ್ತೈತೆ ರೀ. ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳತ್ತೇನೆ ರೀ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ಆಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಇದು ಫ್ರೈ ಮಾಡ್ಕೊಳ್ಳೋಣ ಎಣ್ಣೆದೊಳಗೆ ಸ್ವಲ್ಪ ಹೊತ್ತು. ಭಾಳ ಬ್ಯಾಡ್ರಿ, ಕಲರ್ ಚೇಂಜ್ ಆಗೋದು ಬೇಡ ನಮಗೆ. ಹಾಗಾಗಿ ಲೈಟಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ ರೀ. ಉಳ್ಳಾಗಡ್ಡಿ ಎಲ್ಲ ಹಾಕಿದೆ ನಾನು. ಇವಾಗ ಒಂದ್ಸಲ ಈ ರೀತಿ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆದೊಳಗೆ ಫ್ರೈ ಆದ್ರೆ ಸಾಕ್ರಿ, ಅದು ವಾಸನೆ ಬಂತಂದ್ರೆ. ನೀವು ಜಾಸ್ತಿ ಹೊತ್ತಿಸ್ಬಿಟ್ಟಿಪ್ಪ ಅಂತಂದ್ರೆ ಚಲೋ ಆಗಲ್ರಿ ಅದು. ಮತ್ತೆ ನಾವು ಸೀಟಿ ಮಾಡಿಸ್ಕೋಬೇಕಲ್ರಿ, 2ರಿಂದ 3 ಸೀಟಿ. ಹಾಗಾಗಿ ಇಷ್ಟಾದ್ರೆ ಸಾಕ್ರಿ. ಒಂದು 2ರಿಂದ 3 ಸಲ ಅಷ್ಟ ಕೈ ಆಡ್ಕೋಬೇಕು. ಆಮೇಲೆ ನಾವೇನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇವಲ್ರಿ, ಅದ್ರ ಟೊಮೆಟೊನ ಹಾಕೊಳ್ಳೋಣ್ರಿ ಇದ್ರೊಳಗೆ. ಇಲ್ಲಿ ಇವಾಗ ಟೊಮೆಟೊನ ಹಾಕೊಂಡೇನ್ರಿ ನಾನು. ಟೊಮೆಟೊನ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದು ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ, ಎಲ್ಲ ಹೊತ್ತು ಬಿಡ್ಬೇಕಲ್ರಿ. ಹಂಗೆ ಏನು ಇದು ಜಾಸ್ತಿ ಉರಿ ಇಟ್ಕೊಂಡು ನೀವು ಫ್ರೈ ಮಾಡಕ್ಕೆ ಹೋಗ್ಬೇಡ್ರಿ. ಏನು ಲೋ ಫ್ಲೇಮ್ದೊಳಗೆ ಇಟ್ಕೊರಿ, ಇಲ್ತಂದ್ರೆ ಮೀಡಿಯಮ್ ಇಟ್ಕೊರಿ, ನಡೀತೈತಿ. ಇವಾಗ ಟೊಮೆಟೊ ಹಣ್ಣು ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ಅಬಡ ಜಬಡ ಆಗೋ ರೀತಿ ಅಲ್ಲ ಬೆಳ್ಳುಳ್ಳಿನ ನಾವು ಜಜ್ಜಿ ಹಾಕೊಳತ್ತೀವಿ ರೀ. ಆಮೇಲೆ ಇದಕ್ಕೆ ಸ್ವಲ್ಪ ಹಸಿ ಖಾರ ಹಾಕೊಳ್ಳೋಣ್ರಿ. ನಿಮ್ಮ ಕಡೆ ಮೆಣಸಿನ್ಕಾಯಿ ಇತ್ತಂದ್ರೂ ಹಾಕೋರಿ, ನಡೀತೈತಿ. ನಾನಿಲ್ಲಿ ಹಸಿ ಖಾರ ಹಾಕೊಳತ್ತೇನೆ ರೀ. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ್ರಿ, ಟೇಸ್ಟ್ ಬರ್ತೈತಿ. ಹಾಗಾಗಿ ಈಗ ಎಲ್ಲ ಮಸಾಲೆ ಹಾಕಿದ್ರೆ ನಾವು ಇವಾಗ ಮಿಕ್ಸ್ ಮಾಡೋಣ್ರಿ. ಈಗ ಉಪ್ಪು ಆ್ಯಡ್ ಮಾಡೋದು ಬೇಡ ರೀ.
ಇವಾಗ ನಮ್ದಿಲ್ಲೇ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದಾವ್ರಿ. ಇವಾಗ ನೀರೆಲ್ಲ ಬಸ್ಕೊಂಡು ಹಾಕೊಳ್ಳೋಣ್ರಿ. ಇದ್ರೊಳಗೆ ಸ್ವಲ್ಪ ಸ್ವಲ್ಪ ನೀರು ನಡಿತೈತ್ರಿ. ಇವಾಗ ಇದು ಮಿಕ್ಸ್ ಮಾಡೋಣ್ರಿ ಮತ್ತೊಂದು ಸಲ. ಇವಾಗ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ನೀವು ಆ್ಯಡ್ ಮಾಡ್ಕೋಬೇಕ್ರಿ. ನಿಮಗೆ ಗಟ್ಟಿ ಬೇಕಂದ್ರೆ ಸ್ವಲ್ಪ ಹಾಕೋರಿ, ತೆಳು ಬೇಕಪ್ಪ ಅಂತಂದ್ರೆ ನೀವು ಜಾಸ್ತಿ ನೀರು ಹಾಕ್ಕೋಬೋದು ರೀ. ನಾನು ಇವಾಗ ಇಷ್ಟು ನೀರು ಹಾಕತ್ತೀನಿ ರೀ. ಹಾಕಿ ಏನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸ್ ಮಾಡೋಣ್ರಿ ಒಂದು ಸಲ ಈ ರೀತಿ. ಇವಾಗ ಮಿಕ್ಸ್ ಮಾಡಿ ಇವಾಗ ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ್ರಿ. ನಿಮಗೆ ರುಚಿ ತಕ್ಕಷ್ಟು ಎಷ್ಟು ಬೇಕಲ್ಲ ರೀ ಅಷ್ಟು ಉಪ್ಪನ್ನು ಹಾಕೋರಿ ನೀವು. ನಾನಿಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಇದು ಉಪ್ಪನ್ನು ಹಾಕ್ಕೊಳತ್ತೀನಿ ರೀ. ಮತ್ತು ಬೇಕಂತಂದ್ರೆ ಹಾಕೊಳಕ್ಕೆ ಬರ್ತೈತೆ ರೀ. ಜಾಸ್ತಿ ಆತಂದ್ರೆ ಮತ್ತೆ ಇದಾಕೈತ್ರಿ. ಹಾಗಾಗಿ ಇವಾಗ ಇದ್ರದ್ದು ಡಕ್ಕನ್ ಮುಚ್ಚಿ ಒಂದು 2ರಿಂದ 3 ಸೀಟಿ ಮಾಡಿಸ್ಕೊಂಬಿಡೋಣ್ರಿ. ಆಮೇಲೆ ಇದ್ರೊಳಗೆ ನಾವು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ. ಇದ್ರೊಳಗನ ಹಾಕಿ ಬೇಕಂದ್ರೆ ನೀವು ಆಮೇಲೆ ಸೀಟಿ ಆಗಿದ್ಮೇಲೆ ಇಳಿಸ್ಕೊಂತೀರಲ್ರಿ, ಅವಾಗೂ ಹಾಕ್ಕೊಬೋದು. ನಾನು ಇವಾಗನ ಹಾಕ್ಕೊಳತ್ತೀನಿ ರೀ. ಇವಾಗ ಮಿಕ್ಸ್ ಮಾಡೋಣ್ರಿ ಇದು. ಇಲ್ಲಿ ಇವಾಗ ನಮ್ದು 3ರಿಂದ 4 ಸೀಟಿ ಆತ್ರಿ. ಇಲ್ಲಿ ನೋಡ್ಬೋದು ನೀವು, ಸೀಟಿದ ಹವಾನೂ ಎಲ್ಲ ಹೋಗೈತಿ. ಇವಾಗ ತೆಗೆದು ನೋಡೋಣ್ರಿ. ಇದು ನಮ್ದಿರೋ ದಾಲು ಸ್ವಲ್ಪ ಗಟ್ಟಿ ಆಗೈತ್ರಿ, ಹಾಗಾಗಿ ನಾವು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನಮ್ಮದು ಸಾರ ರೆಡಿ ಆತ್ರಿ. ಇವಾಗ ನಾವು ಒಂದು ಡಬ್ರಿದೊಳಗೆ ಹಾಕೊಂಬಿಡೋಣ್ರಿ. ಇದು ಇಲ್ಲಿ ಐತಲ್ರಿ, ಇದೇ ಡಬ್ರ್ಯಾಗ ಹಾಕೊಳತ್ತೇನ್ರಿ ನಾ. ಮಸ್ತ್ ವಾಸನೆ ಬರತೈತ್ರಿ ಇದು ದಾಲ್ಚದ್ದು. ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದ್ರೊಳಗೆ ಹಾಕಿಬಿಡೋಣ್ರಿ. ನಿಮಗೆ ಭಾಳ ಗಟ್ಟಿ ಅನ್ಸತ್ತಿತ್ತಪ್ಪ ಅಂತಂದ್ರೆ ನೀವು ಬಿಸಿನೀರನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಬೋದು ರೀ. ಇಲ್ಲಿ ಇವಾಗ ನಾನು ಜೀರಾ ರೈಸ್ ತೊಗೊಂಡೇನ್ರಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನೆನ್ಸಾಕಿಡೋಣ್ರಿ ಇದು. ಇಲ್ಲಿ ಇವಾಗ ನಾನು ಅದ ಕುಕ್ಕರ್ದೊಳಗೆ ಮತ್ತೆ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೇನ್ರಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ್ರಿ. ಜೀರಾ ರೈಸ್ ಮಾಡತ್ತೀವಲ್ಲ, ಹಾಗಾಗಿ ಜೀರಿಗೆ ಬೇಕಾ, ಸ್ವಲ್ಪ ಜಾಸ್ತಿನೇ ಹಾಕೊಳ್ಳೋಣ್ರಿ ಜೀರಿಗೆ. ಜೀರಿಗೆ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಏಲಕ್ಕಿ ಲವಂಗ ಚಕ್ಕೆ ತೊಗೊಂಡೇನ್ರಿ, ಇದು ಹಾಕೊಳ್ಳೋಣ. ಆಮೇಲೆ ಇಲ್ಲಿ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಇಲ್ಲಿ ಸ್ವಲ್ಪ ಹಸಿ ಖಾರ ಹಾಕೊಳ್ಳೋಣ. ನಿಮ್ಗೆ ಬೇಕಂದ್ರೆ ಮೆಣಸಿನ್ಕಾಯಿ ಹಾಕೋಬೋದು ರೀ. ಇವಾಗ ಇದನ್ನು ಹಾಕಿ ಅಕ್ಕಿ ಹಾಕೊಳ್ಳೋಣ್ರಿ. ಇಲ್ಲಿ ಇವಾಗ ನಾನು ಅಕ್ಕಿ ಹಾಕಿದ್ದೆ ರೀ. ಇವಾಗ ಮಿಕ್ಸ್ ಮಾಡೋಣ. ಇದು ಮಿಕ್ಸ್ ಮಾಡಿ ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಎಷ್ಟು ಬೇಕೆ ಅಷ್ಟು ಉಪ್ಪು ಹಾಕ್ಕೊಂಡು ಸೀಟಿ ಮಾಡೋಕೆ ಇಟ್ಬಿಡೋಣ್ರಿ. ಮತ್ತು ಇದು ಇವಾಗ ಇಲ್ಲಿ ಒಂದು ಚರಿಗೆ ಆಮೇಲೆ ಒಂದು ಅರ್ಧ ಚರಿಗೆ ನೀರು ಹಾಕ್ತೀನಿ ರೀ. ಇಲ್ಲಿ ನೋಡ್ಬೋದು ರೀ ನೀವು ನಮ್ಮ ಜೀರಾ ರೈಸ್ ಯಾವ ರೀತಿ ಆಗೈತಪ್ಪ ಅಂತಂದು, ಎಷ್ಟು ಸಾಫ್ಟಾಗಿ ಆಮೇಲೆ ಎಷ್ಟು ಮೆತ್ತಗಾಗೈತೆ ಅನ್ನ ಅಂತಂದು ನೀವು ನೋಡ್ಬೋದು ರೀ. ಇಲ್ಲಿ ವಾಸನೆ ಹಂಗಾರೆ ಅಷ್ಟು ಟೇಸ್ಟ್ ಕೊಡತೈತಪ್ಪ ಅಂತಂದ್ರೆ ಅಷ್ಟು ವಾಸನೆ ಚಲೋ ಬರ್ತೈತೆ ನೋಡ್ರಿ.
ಆರಿಪ ಘಮ ಘಮ ಅನ್ನತೈತಲ್ಲಮ್ಮ.
ಸಾರು ಘಮ ಘಮ ಆಗತ್ತಲ್ಲ.
ಸಾರು ಘಮ ಘಮ ಅನ್ನತೈತಿ, ರೈಸನ ಘಮ ಘಮ ಅನ್ನತೈತಿ.
ಟೇಸ್ಟ್ ಮಾಡಿ ಹೇಳು ಮಮ್ಮಿ, ನೀನು ನೀನು ಹೇಳು, ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿ ಹೇಳು, ಏನಾಗಲ್ಲ.
ಬೇಡವಾ ನೀನ ಮಾಡ, ನನಗೆ ಹೊಟ್ಟೆ ಫುಲ್ ಆಗೈತಿ. ಇಡ್ಲಿ ತಿಂದು ಹೊಟ್ಟೆ ಫುಲ್ ಆಗೈತಿ ನನಗೆ.
ಇಷ್ಟ ನೋಡ್ತೀನಿ ರೀ ನಾನು, ಯಾಕಂದ್ರೆ ನನಗೆ ಇಡ್ಲಿ ತಿಂದು ಹೊಟ್ಟೆ ಫುಲ್ ಆಗ್ಬಿಟ್ಟೈತಿ. ಮರಿಪ ಮಸ್ತ್ ಆಗೈತಮ್ಮ.
ಹ್ಞೂ
ದಾದಿ ಸ್ಟೈಲ್ನ ಹೋಗಿರಲಿ, ನನ್ನ ಸ್ಟೈಲ್ನೊಳಗೆ ಹೇಳಿ.
ಎರಡು.
ದಾದಿ ಸ್ಟೈಲ್ನ ಹೋಗಿರ್ಬೇಕಂದ್ರೆ ಅಮೃತ ಒಣಗ ಹಾಕತ್ತಿ, ಬಾಗ್ಲ ಕಿತ್ತು ಬಾಗ್ಲ ಹಚ್ಬೇಕು ನೋಡಿ. ಮತ್ತೆ ಈ ಥರ ಏನೋ ಡೈಲಿ ಡೈಲಿ ಊಟ ಮಾಡಕತ್ಬಿಟ್ವಿ ಅಂದ್ರೆ ನಾವು ಅಷ್ಟು ಟೇಸ್ಟ್ ಆಗೈತಿ, ಸೂಪರ್.
ಹಾಂ, ಹ್ಞೂ, ಇಷ್ಟದೊಳಗೆ.
ನನ್ನ ಇಷ್ಟದೊಳಗೆ ನನ್ನ ಮಗಳು ನೋಡ್ರಿಪ್ಪ, ಭಾಳ ಅಂದ್ರೆ ಭಾಳ ಚಂದ ಮಾಡ್ಯಾಳ್ರಿ. ನೀವು ಮನೆ ಒಳಗೆ ಟ್ರೈ ಮಾಡಿರಿ, ಆಕಿ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತಿ ಅಂತಂದು. ಮತ್ತೆ ಆಕಿ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ.